Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಈ ಸಂದೇಶವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ಸಹೋದರ ಸಹೋದರರು ಕೂಡ ಇದನ್ನು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಈ ದಿವಸ, ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ನಿಮ್ಮೆಲ್ಲ ಉಪಕಾರ ಪ್ರೀತಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ದೇವರ ಆಶೀರ್ವಾದಕ್ಕಾಗಿ ದೇವರ ಆಜ್ಞೆಗಳು, ಮೂರನೇ ಆಜ್ಞೆ ಭಾಗ ಒಂದು. ದೇವರ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ದೇವರ ಆಶೀರ್ವಾದಕ್ಕಾಗಿ ದೇವರ ಆಜ್ಞೆಗಳು, ಮೂರನೇ ಆಜ್ಞೆ ಭಾಗ ಒಂದು. ದೇವರ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯ ಏಳನೇ ವಚನ. ನಿನ್ನ ದೇವರಾದ ಯೆಹೋವನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ಯೆಹೋವನು ತನ್ನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತುವವನನ್ನು ಶಿಕ್ಷಿಸದೆ ಬಿಡುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಹತ್ತು ದಶಾಜ್ಞೆಗಳಲ್ಲಿ ಮೂರನೇ ಆಜ್ಞೆ. ನಿನ್ನ ದೇವರಾದ ಯೆಹೋವನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು. ಅಂದ್ರೆ ನನ್ನ ಹೆಸರಿಗೆ ನೀನು ಕೆಟ್ಟ ಹೆಸರು ತರಬೇಡ, ಕೆಟ್ಟ ಕಾರ್ಯಗಳಿಗಾಗಿ ನನ್ನ ಹೆಸರನ್ನು ನೀನು ಬಳಸಬೇಡ ಅಂತ ಇದರ ಅರ್ಥ. ಇಲ್ಲಿ ಏನಪ್ಪ ಅಂದ್ರೆ, ಈಗ ಉದಾಹರಣೆಗೆ ಅನೇಕರು ಇವತ್ತು ಕಳ್ಳತನ ಮಾಡ್ತಾ ಇರ್ತಾರೆ. ಮನೆ ಕಳ್ಳತನ ಇರ್ಬೋದು, ಗಂಡ ಹೆಂಡತಿ ಮನೆ ಒಳಗಡೆ ದುಡ್ಡು ಕದಿಯುವಂಥದ್ದು ಇರ್ಬೋದು, ಮೋಸ ಇರ್ಬೋದು, ಅತ್ತೆ ಸೊಸೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನೆರೆಕರೆಯವರು ಯಾರೇ ಇರ್ಬೋದು, ತಪ್ಪು ಮಾಡಿದ್ರು ಕಳ್ಳತನ ಮಾಡಿ. ಉದಾಹರಣೆಗೆ ನಾನು ದೇವರ ಆಣೆ ಕದ್ದಿಲ್ಲ, ನನ್ನ ಆಣೆ ಕದ್ದಿಲ್ಲ ಅಂತೇಳಿ ದೇವರ ಆಣೆ ಹಾಕುವಂಥದ್ದು. ಇಂಥವರ ಮೇಲೆ ದೇವರಿಗೆ ಬಹಳ ಕೋಪ. ಅವರು ಯಾರೇ ಆಗಿರ್ಬೋದು, ಗಂಡ ಹೆಂಡತಿ, ಅಣ್ಣ ತಂಗಿ, ಅಕ್ಕ ತಂಗಿ, ಅತ್ತೆ ಸೊಸೆ, ಯಾರೇ ಇರ್ಬೋದು, ಕಳ್ಳತನ ಈ ತರ ಕೆಟ್ಟ ಕೆಲಸಗಳನ್ನ ಮಾಡಿ ಆಣೆ ಹಾಕುವಂಥದ್ದು ಇದು ಬಹಳ ದೊಡ್ಡ ದೊಡ್ಡ ಶಾಪ. ಆಮೇಲೆ ಇನ್ನೂ ಒಂದು ಏನ್ ಮಾಡ್ತಾರೆ, ಬಹಳ ಕೆಟ್ಟ ಕೆಟ್ಟ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಸೂರ್ಯನಾಣೆ, ಚಂದ್ರನಾಣೆ, ಭೂಮಿಯಾಣೆ, ನನ್ನ ಮಕ್ಕಳ ಆಣೆ, ನನ್ನ ಮನೆಯ ಆಣೆ ಅಂತೇಳಿ ಈ ರೀತಿ ಎಲ್ಲ ನನ್ನ ತಲೆಯ ಆಣೆ, ನನ್ನ ನನ್ನ ಹೃದಯದ ಆಣೆ ಅಂತೆಲ್ಲ ಹೇಳಿ ಅವರವರ ಹೃದಯದ ಮೇಲೆ, ತಲೆ ಮೇಲೆ, ಮಕ್ಕಳ ತಲೆ ಮೇಲೆ, ಭೂಮಿ ಮೇಲೆ, ಭೂಮಿಗೆ ಕೈ ಹೊಡೆದು ಆಣೆ ಹಾಕುವಂಥದ್ದು ಮನೆಯೊಳಗೆ, ಇದೆಲ್ಲ ಬಹಳ ದೊಡ್ಡ ಶಾಪಕ್ಕೆ ಗುರಿಯಾಗ್ತದೆ. ಮಾಡುವುದು ತಪ್ಪು. ಆಮೇಲೆ ಇಂಥವೆಲ್ಲ ಮಾಡುವಂಥದ್ದು. ನೋಡಿ, ಭೂಮಿ ಮೇಲೆ ಮನೆಯೊಳಗೆ ಶಾಪ ಹಾಕುವುದಾದರೆ ಆ ಮನೆ ಉದ್ಧಾರ ಆಗುವುದೇ ಕಷ್ಟ. ಯಾವುದೇ ರೀತಿಯಲ್ಲಿ ಮನೆ ಉದ್ಧಾರ ಆಗಲು ಸಾಧ್ಯವಿಲ್ಲ.
ಸೂರ್ಯನಾಣೆ, ಚಂದ್ರನಾಣೆ ಅಂತ ಅದು ದೇವರ ಸೃಷ್ಟಿ, ದೇವರು ಮೇಲೆ ಇಟ್ಟಿದ್ದಾರೆ, ಅದರ ಮೇಲೆ ಆಣೆ ಹಾಕುವುದಷ್ಟು ಪರಿಶುದ್ಧವಾಗಿರಬೇಕು. ಖಂಡಿತವಾಗಿ ಅಂತ ಮನುಷ್ಯರು ಯಾರೂ ಇಲ್ಲ. ಹಾಗೆ ಕಳ್ಳತನ ಆದಾಗ ಮೋಸ ಮಾಡಿ ಈ ರೀತಿ ಆಣೆ ಹಾಕುವಂಥದ್ದು, ಮಕ್ಕಳ ತಲೆ ಮೇಲೆ ಕೂಡ ಕೆಲವರು ಕೈ ಇಡ್ತಾರೆ, ಇದು ಕೂಡ ಮಕ್ಕಳಿಗೂ ಕೂಡ ಬಹಳ ಶಾಪ ತಟ್ಟುವಂಥದ್ದು. ಆದ್ರಿಂದ ಕೆಲವರು ಅವರ ತಲೆ ಮೇಲೆ, ಹೃದಯದ ಮೇಲೆ ಅವರಿಗೂ ಕೂಡ ಅವರೇ ಕೇಡುಗಂಡಾಂತರವನ್ನ ತಂದುಕೊಳ್ತಾ ಇದ್ದಾರೆ. ಆದುದರಿಂದ ಏನ್ ಮಾಡಬೇಕು, ಈ ರೀತಿ ಮಾಡಿ ನಾವು ಆಣೆ ಹಾಕ್ಲಿಕ್ಕೆ ಹೋಗ್ಲೇಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಒಂದು ವೇಳೆ ನಾವು ಮಾಡಿದ್ದು ತಪ್ಪು ಅಂತ ಅರ್ಥವಾದಾಗ ಅಥವಾ ಇತರರ ಮೂಲಕ ತಿಳಿದಾಗ ನಾನು ತಪ್ಪು ಮಾಡಿದ್ದೇನೆಪ್ಪ, ಇನ್ನು ಮುಂದೆ ಮಾಡುವುದಿಲ್ಲ ಅಂತ ಒಪ್ಪಿಕೊಳ್ಳಬೇಕು. ಇಲ್ಲದಿದ್ದರೆ ಖಂಡಿತವಾಗಿ ತಪ್ಪು. ಈಗ ಉದಾಹರಣೆಗೆ ಕಳ್ಳತನ ಉದಾಹರಣೆಗೆ ಪ್ರತಿ ಒಂದು ಇವತ್ತೊಂದು ನ್ಯಾಯಾಲಯದಲ್ಲಿ ಕೂಡ ಹೋಗಿ ನಾನು ಸತ್ಯವನ್ನೇ ಹೇಳ್ತೇನೆ ಅಂತೇಳಿ ಪ್ರಮಾಣ ಮಾಡೋದು, ಆಮೇಲೆ ಸುಳ್ಳು ಹೇಳೋದು, ಇದು ನ್ಯಾಯಾಲಯವು ಕೂಡ ದೇವರಿಂದಲೇ ಬಂತು, ದೇವರಿಂದಲೇ ಅದು ಆಗಿದ್ದಂಥದ್ದು. ಮೋಶೆ ಮಾವ ಇತ್ರವನ ಮುಖಾಂತರ ಇದು ಧರ್ಮೋಪದೇಶ ಕಾಂಡದಲ್ಲಿ ನಾವು ಇದನ್ನು ಓದಿಕೊಳ್ಳಬಹುದು. ಹಾಗೆ ಇನ್ನು ಮಾತ್ರ ಅದು ಮಾತ್ರವಲ್ಲ, ಇವತ್ತು ವ್ಯಾಪಾರದ ಬಗ್ಗೆ, ವ್ಯಾಪಾರದಲ್ಲಿ ಕೂಡ ನಾನಾ ರೀತಿಯ ಕೆಟ್ಟ ಕೆಟ್ಟ ಆಹಾರ ಪದಾರ್ಥಗಳನ್ನ ತರುವಂಥದ್ದು, ಆಮೇಲೆ ತೂಕದಲ್ಲಿ ವ್ಯತ್ಯಾಸ ಮಾಡುವಂಥದ್ದು, ಅಲ್ಲಿಯೂ ದೇವರಾಣೆ ಹಾಕುವಂಥದ್ದು, ದೇವರ ವಾಕ್ಯಗಳನ್ನ ಬರೆದಿಡುವಂಥದ್ದು, ವ್ಯಾಪಾರ, ಹೋಟೆಲು, ವಾಹನಗಳ ಬಗ್ಗೆಯೂ ಕೂಡ ಇದುವೇ ಬಹಳ ಒಂದು ದೊಡ್ಡ ಒಂದು ಶಾಪವಾಗಿದೆ. ದೇವರನ್ನ ತಿಳಿದುಕೊಂಡವರಿಗೆ ಇದೆಲ್ಲ ತಿಳಿದುಕೊಂಡು ಮತ್ತೆ ಮತ್ತೆ ಇಂಥ ತಪ್ಪುಗಳು ಮಾಡಿದಾಗ ಖಂಡಿತವಾಗಿ ಬಹಳ ದೊಡ್ಡ ಶಿಕ್ಷೆ. ಇದು ಯಾರಿಂದ ಬಂತು, ಏನು ಬಂತು ಅಂತ ಗೊತ್ತಾಗುವುದಿಲ್ಲ. ಹಿಂದಿನ ಜೀವಿತ ಹೇಗೆ ನಡೆದು ಹೋಗಿರಬಹುದು, ಇದು ನನ್ನ ಜೀವಿತದಲ್ಲಿ ಕೂಡ ನಡೆದಿತ್ತು. ಆದರೆ ದೇವರನ್ನು ಅರಿತುಕೊಂಡ ಮೇಲೆ ಈಗ ಬಹಳ ಎಚ್ಚರವಾಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅರಿಯದವರಿಗೂ ನಾನಾ ರೀತಿ ಕಷ್ಟ, ಸಂಕಟ, ದುಃಖಗಳು ಬಂದೇ ಬರುತ್ತವೆ. ಯಾಕೆಂದ್ರೆ ಅವರಿಗೆ ಗೊತ್ತಿಲ್ಲ, ಅವರಿಗೆ ದೇವರು ದರ್ಶನ ಕೊಡ್ಲಿಲ್ಲ. ಆದ್ರೆ ಇವತ್ತು ನಮಗೆ ದೇವರು ದೇವರನ್ನೇ ತಿಳಿಯಪಡಿಸಿದ್ದಾರೆ, ಪಡಿಸ್ತಲೇ ಇದ್ದಾರೆ. ಹಾಗಿರುವಾಗ ನಾನಾ ರೀತಿಯಲ್ಲಿ ತಪ್ಪು ಮಾಡಿಕೊಂಡು ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಕೆಟ್ಟ ಹೆಸರನ್ನ ತರ್ತಾ ಇದ್ದಾರೆ. ಇನ್ನು ಕೆಲವರು ವ್ಯಭಿಚಾರ ಮಾಡೋದು, ಕಳ್ಳತನ, ಮೋಸ, ದಗ, ನಾನಾ ರೀತಿಯ ಅನ್ಯಾಯವನ್ನ ಮಾಡುವಂಥದ್ದು, ಕಡೆಗೆ ದೇವರ ಮೇಲೆ ಆಣೆ ಹಾಕುವಂಥದ್ದು. ಹಾಗೆ ಇವತ್ತು ಒಂದು ನ್ಯಾಯ ವಿಚಾರಣೆಯಲ್ಲಿ ಕೂಡ ಅದೇ ರೀತಿ ಮಾಡುವಂಥದ್ದು. ಗಂಡ, ಹೆಂಡತಿ, ತಂದೆ, ತಾಯಿ, ಮಕ್ಕಳ ಬಗ್ಗೆ ಕೂಡ ಬಹಳ ಎಚ್ಚರ. ಯಾವುದೇ ಕಾರಣಕ್ಕೂ ಆಣೆ ಹಾಕ್ಲಿಕ್ಕೆ ಹೋಗಲೇಬಾರದು. ಸತ್ಯವನ್ನೇ ಹೇಳಬೇಕು. ಸತ್ಯವನ್ನು ಹೇಳಿದಾಗ ಅದಕ್ಕೆ ಅದನ್ನು ದೇವರೇ ಮೆಚ್ಚುವನಾಗಿದ್ದಾನೆ, ಕೇಳುವನಾಗಿದ್ದಾನೆ. ಕೇಳಿದರೆ ಅವರು ಕೇಳಲಿ, ಕೇಳದಿದ್ದರೆ ಇರಲಿ. ಆದ್ರೆ ಸತ್ಯ ಸತ್ಯವನ್ನೇ ನುಡಿಯಬೇಕು. ನಾವು ಯಾವುದೇ ರೀತಿಯಲ್ಲಿ ತಪ್ಪು ಮಾಡಿಕೊಂಡು ತಪ್ಪ ತಪ್ಪನ್ನ ಸರಿಪಡಿಸ್ಲಿಕ್ಕೋಸ್ಕರ ಇತರರನ್ನ ಮೆಚ್ಚಿಸಲಿಕ್ಕೋಸ್ಕರ ನಾವು ಆಣೆ ಹಾಕುವುದಾದರೆ ಜನರನ್ನ ಮೆಚ್ಚಿಸಬಹುದು, ತಪ್ಪಿಸಬಹುದು. ಆದರೆ ಸರ್ವ ಸೃಷ್ಟಿಕರ್ತನಾದಂಥ ದೇವರು ಆಕಾಶದ ಮೇಲೆ ಜಲರಾಶಿಯ ಮೇಲೆ ಸಿಂಹಾಸನ ರೂಢನಾಗಿ ಅಲ್ಲಿಂದ ಆಕಾಶದ ಕೆಳಗೆ ಪ್ರತಿಯೊಬ್ಬರನ್ನು ವೀಕ್ಷಿಸುವವರಾಗಿದ್ದಾರೆ. ಈಗ ನಮಗೆ ಪವಿತ್ರಾತ್ಮರನ್ನು ಕೂಡ ಕೊಟ್ಟವರಾಗಿದ್ದಾರೆ. ಪವಿತ್ರಾತ್ಮನು ಪ್ರತಿಯೊಂದು ವಿಷಯವನ್ನ ತಂದೆಯ ದೇವರಿಗೆ ಪರಲೋಕಕ್ಕೆ ವರದಿ ಮಾಡುವವರಾಗಿದ್ದಾರೆ. ಆದುದರಿಂದ ಮತ್ತಾಯ ಹನ್ನೆರಡನೇ ಅಧ್ಯಾಯ ಮೂವತ್ತಾರನೇ ವಾಕ್ಯದಲ್ಲಿ ಕೂಡ ಆಡುವ ಪ್ರತಿಯೊಂದು ಮಾತಿಗೆ ತೀರ್ಪು ಇದೆ. ಪ್ರತಿ ಒಂದು ಮಾತನ್ನು ಕೂಡ ದೇವರು ಗಮನಿಸುವನಾಗಿದ್ದಾನೆ. ಅದಕ್ಕೆ ನ್ಯಾಯ ವಿಚಾರಣೆ ಇದೆ. ನಾನು ಏನು ಹೇಳಿದ್ರು, ಏನು ಮಾಡಿದ್ರು ಯಾರು ನೋಡೋದಿಲ್ಲ, ಹಾಗೆ ಅಂತ ಯೋಚನೆ ಮಾಡ್ಬೋದು. ಆದರೆ ಮನುಷ್ಯರ ಕಣ್ಣನ್ನ ನಾವು ಕಣ್ಣಿಗೆ ಮೋಸ ಮಾಡ್ಬೋದು, ಮಾತಿಗೂ ಕೂಡ ನಾವು ಮೋಸ ಮಾಡ್ಬೋದು. ಎಷ್ಟೇ ಮಾಡಿದ್ರು ದೇವರ ಕಣ್ಣು ತಪ್ಪಿಸಲು ಯಾರಿಗೂ ಸಾಧ್ಯವಿಲ್ಲ. ಆ ಪವಿತ್ರಾತ್ಮನ ಕಣ್ಣನ್ನು ತಪ್ಪಿಸಲಿಕ್ಕೆ ಯಾವುದು ಸಾಧ್ಯವಿಲ್ಲ. ಆದ್ರಿಂದ ಖಂಡಿತವಾಗಿ ಕೆಟ್ಟ ಕೆಲಸಗಳನ್ನ ಮಾಡ್ಕೊಳ್ಳೋದು, ಆಗಲೇ ಹೇಳಿದ ಹಾಗೆ ತನ್ನ ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಕ್ಕಳು ಇರ್ಬೋದು, ಅಣ್ಣ ತಮ್ಮ, ಅಕ್ಕ ತಂಗಿ ಯಾರೇ ಆಗ್ಬೋದು, ಖಂಡಿತವಾಗಿ ಕದಿಯೋದು, ಸುಳ್ಳು, ದಗ, ಮೋಸ, ಅನ್ಯಾಯ ಮಾಡಿ ಕಡೆಗೆ ಆಣೆ ಹಾಕುವುದು ಇದು ಬಹಳ ದೊಡ್ಡ ಶಾಪವಾಗಿ ಮಾರ್ಪಡ್ತದೆ. ಅದರಿಂದಾಗಿ ಭೂಮಿ ಮನೆಯಲ್ಲಿ ಕೂಡ ಭೂಮಿ ಫಲ ಕೊಡೋದು ಆಗ್ತದೆ. ಆ ಮನೆಯಲ್ಲಿ ಕೂಡ ಏನೇ ಮಾಡಿದ್ರು ಮನೆ ಕೂಡ ಮುಂದುವರಿಯುವುದು ಬಹಳ ಕಷ್ಟವಾಗ್ತದೆ. ಯಾವುದೇ ಕಾರಣಕ್ಕೂ ನಾವು ಶಾಪ ಹಾಕ್ಲಿಕ್ಕೆ ಹೋಗಬಾರದು. ಹಾಗೆ ಇನ್ನು ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಇವತ್ತು ಅನೇಕ ಮನುಷ್ಯರು ನಾನಾ ರೀತಿಯಲ್ಲಿ ಕಾಣಬಹುದು. ಯಾವುದೇ ಗುರುಗಳಿರ್ಬೋದು, ಸ್ವಾಮೀಜಿಗಳಿರ್ಬೋದು, ಮಠಾಧೀಶ ಇರ್ಬೋದು, ಪಾಸ್ಟರ್ಗಳೇ ಇರ್ಬೋದು, ನಾನು ದೇವಮಾನವ ಅಂತ ಹೇಳ್ಬೋದು, ನಾನು ಅಂಥವನು, ನಾನು ಇಂಥವನು ಅಂತ ಹೇಳ್ಬೋದು, ನಾನಾ ಥರದ ವೇಷಗಳನ್ನು ಹಾಕೊಂಡು ಬರ್ಬೋದು. ಆಗ ಏನ್ ಮಾಡ್ತಾರೆ, ಅನೇಕರು ಕಷ್ಟ ಸಂಕಟಗಳಿಗೆ ಹೋಗಿ ಅವರ ಕಾಲಿಗೆ ನಮಸ್ಕಾರ ಮಾಡುವಂಥದ್ದು. ಇದು ಬಹಳ ಒಂದು ದೊಡ್ಡ ತಪ್ಪು. ಯಾಕೆಂದರೆ ಮೊಟ್ಟ ಮೊದಲು ಆದಾಮನನ್ನ ದೇವರು ಸೃಷ್ಟಿ ಮಾಡಿದಾಗ ದೇವರ ಮಾತನ್ನು ಕೇಳದೆ ಆದಾಮನಲ್ಲಿ ಶಾಪಗ್ರಸ್ತನಾಗಿದ್ದಾನೆ. ಅದೇ ಸಂತಾನದವರು ಇವತ್ತು ಭೂಲೋಕದಲ್ಲಿ ಇಡೀ ತುಂಬಿ ತುಳುಕ್ತಾ ಇರೋದು. ಆ ಪಾಪದಿಂದ ಯಾರು ಬಿಡುಗಡೆಯಾಗಿಲ್ಲ. ಈಗಾಗಲೇ ಹೇಳಿದಾಗ ಅವರು ಇಂಥ ಸಾಧುಗಳು ಯಾರೋ ಏನೋ ಇರ್ಬೋದು, ಎಲ್ಲೆಲ್ಲೋ ಇರ್ಬೋದು, ಪ್ರತಿಯೊಬ್ಬರು ಅದೇ ಸಂತಾನ, ಪಾಪದಿಂದ ಬಿಡುಗಡೆ ಆಗ್ಲೇ ಇಲ್ಲ. ಆದರೆ ಬೇಕಾದವರನ್ನು ಮಾತ್ರ ಪರಿಶುದ್ಧಗೊಳಿಸ್ತಾರೆ. ಅವರನ್ನು ದೇವರ ಆಜ್ಞೆಗಳ ಮೂಲಕ, ವಾಕ್ಯದ ಮೂಲಕ ಇವರು ಬದಲಾಗಿದ್ದಾರೋ, ಇವರನ್ನು ದೇವರು ಆರಿಸಿಕೊಂಡಿದ್ದಾರೋ ಎಂಬುದಾಗಿ ಅವರ ನಡೆ ನುಡಿ ಕ್ರಿಯೆಯಲ್ಲಿ ಅವರನ್ನು ಕಂಡುಕೊಳ್ಳಬೇಕಾಗಿದೆ. ಆದರೂ ಏನೇ ಆದರೂ ಮನುಷ್ಯರು ಅಂತ ಹೇಳಿದವರ ಕಾಲಿಗೆ ನಮಸ್ಕರಿಸಬಾರದು. ಇದು ಅಪೊಸ್ತಲರ ಕೃತ್ಯದಲ್ಲಿ ಮತ್ತು ಪ್ರಕಟಣೆ ಗ್ರಂಥದಲ್ಲಿ ಕೂಡ ಬರೆಯಲ್ಪಟ್ಟಿದೆ.
ನಾವು ಯಾರ ಕಾಲಿಗೆ ಬೀಳಬೇಕು? ದೇವರ ಕಾಲಿಗೆ ಬೀಳಬೇಕು. ದೇವರ ಕಾಲು ಯಾವುದು? ಭೂಮಿಯೇ ನನ್ನ ಪಾದಪೀಠ, ಆಕಾಶವೇ ನನ್ನ ಸಿಂಹಾಸನ, ಭೂಮಿ ದೇವರ ಪಾದ. ಹಾಗೆ ಇವತ್ತು ಆರು ರೀತಿಯಲ್ಲಿ ದೇವರನ್ನ ಪ್ರಾರ್ಥಿಸಬಹುದು. ಅದರಲ್ಲಿ ಕೂಡ ಭೂಮಿಗೆ ಅಡ್ಡ ಬಿದ್ದು ಬೋರಲು ಬಿದ್ದು ಅನೇಕರು ಇವತ್ತು ಪ್ರಾರ್ಥಿಸ್ತಾರೆ. ಹಾಗೆ ಇವತ್ತು ನಾವು ದೇವರ ಕಾಲಿಗೆ ನಾವು ಏನ್ ಮಾಡಬೇಕು? ಭೂಮಿಗೆ ಆ ಅಡ್ಡ ಬೀಳಬೇಕು. ಭೂ ದೇವರ ಕಾಲವಾದ ಭೂಮಿಗೆ, ದೇವರ ಪಾದಪೀಠವಾದ ಭೂಮಿಗೆ ನಾವು ನಮಸ್ಕಾರ ಮಾಡಬೇಕಾಗಿದೆ. ಅನೇಕರು ಇವತ್ತು ಪಾಸ್ಟರ್ಗಳು ಅಂತ ಹೇಳಿಕೊಂಡು ಕೂಡ ನನ್ನ ಕಣ್ಣಲ್ಲಿ, ನಾನು ಕೂಡ ಬೆಂಗಳೂರಿನಲ್ಲಿ ಒಂದು ಸಂಸ್ಥೆಯಲ್ಲಿ ಎಲ್ಲ ಒಂದು ಸಭೆಯಲ್ಲಿ ಇರುವಾಗ ಅಲ್ಲಿ ಆ ಪಾಸ್ಟರ್ ಅಂತ ಹೇಳಂತ ಮನುಷ್ಯ ಏನ್ ಮಾಡಿದ, ಒಂದು ಮದುವೆ ನಡೆಯಿತು. ಆ ಮದುವೆ ನಡೆದಾಗ ಅಲ್ಲಿ ಬಂದು ಆ ಗಂಡ ಹೆಂಡತಿ ಹುಡುಗ ಹುಡುಗಿನ ಬನ್ನಿ ಕಾಲು ಹಿಡಿ ಅಂತ ಅವನೇ ಕರೆದು ಕಾಲು ಹಿಡಿಸಿಕೊಂಡ. ನೋಡಿ, ಎಂಥ ಒಂದು ದೊಡ್ಡ ಒಂದು ಆ ಬೇಸರದ ವಿಷಯವಾಗಿದೆ ಅಂದ್ರೆ, ಅಪೊಸ್ತಲರ ಕೃತ್ಯದಲ್ಲಿ ಪ್ರಕಟಣೆ ಗ್ರಂಥದಲ್ಲಿ ಕೂಡ ಇದು ಬರೆಯಲ್ಪಟ್ಟಿದೆ, ಮನುಷ್ಯರ ಕಾಲಿಗೆ ಬೀಳಬಾರದು ಎಂಬುದಾಗಿ. ಪ್ರಕಟಣೆ ಗ್ರಂಥದಲ್ಲಿ ನೋಡುವಾಗ ಇವರಿಗೆ ಸಾರಿ ಯೋಹಾನನಿಗೆ ಪರಲೋಕದ ದರ್ಶನವಾದಾಗ ಆ ದೇವರ ದೂತರ ಕಾಲಿಗೆ ಯೋಹಾನ ಹೋಗಿ ಬೀಳಕ್ಕೆ ಹೋದಾಗ ಆ ದೂತ ಹೇಳ್ತಾನೆ, ಅಯ್ಯೋ ನನ್ನ ಕಾಲಿಗೆ ನೀನು ಬೀಳ್ಬೇಡಪ್ಪ, ದೇವರ ಕಾಲಿಗೆ ಬೀಳು ಅಂತೇಳಿ. ಆ ದೂತ ಯಾರಾಗಿದ್ದಾನೆ? ಯೇಸು ಕ್ರಿಸ್ತನೇ ಆಗಿದ್ದಾರೆ. ಅವರ ಕಾಲಿಗೆ ಅವರು ಮನುಷ್ಯರಾಗಿದ್ದಾಗ ಭೋಗ ಬೀಳಕ್ಕೆ ಹೋದಾಗ ನನ್ನ ಕಾಲಿಗೆ ನೀನು ಬೀಳ್ಬೇಡ, ದೇವರ ಕಾಲಿಗೆ ಬೀಳು ಅಂತ ಹೇಳಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇವತ್ತು ಯಾರೇ ಆಗ್ಲಿ ಮನುಷ್ಯರ ಕಾಲಿಗೆ ನಾವು ಬೀಳಕ್ಕೆ ಹೋಗಬಾರ್ದು. ಹಿರಿಯರಾದರೆ ನಮಸ್ಕಾರ, ಒಂದು ನಮಸ್ಕಾರ ಮಾಡಿಕೊಂಡು ಅವರ ಮುಂದೆ ತಲೆ ತಗ್ಗಿಸಿ ನಿಂತು ಅವರಿಗೊಂದು ಭಕ್ತಿಯಿಂದ ನಮಸ್ಕಾರವನ್ನ ಮಾಡ್ಬೇಕಷ್ಟೇ. ನಾವು ದೇವರ ಪಾದವಾದ ಭೂಮಿಗೆ ನಾವು ನಮಸ್ಕಾರ ಮಾಡಬೇಕು. ಅನೇಕರು ಕಾಲು ಜೋಡಿಸಿ ನಿಂತ್ಕೊಳ್ತಾರೆ, ಕಾಲಲ್ಲಿ ಚಪ್ಪಲಿ ಕೂಡ ಇರ್ತಾರೆ, ಕಾಲಿಗೆ ಬೀಳು ಕಾಲಿಗೆ ಬೀಳು ಅಂತ ಹೇಳ್ತಾರೆ. ಇವತ್ತು ಬಹಳ ಜನರನ್ನ ಕಾಣ್ತಾ ಇದ್ದೀವಿ. ಇದು ಅಂಥವ್ರು ಬಹಳ ದೊಡ್ಡ ಶಾಪವನ್ನ ಪಾಪವನ್ನ ಕೂಡ ಹೊತ್ತುಕೊಳ್ಳೋರಾಗಿದ್ದಾರೆ ಅಂತೇಳಿ ನಮಗೆ ಬೈಬಲ್ ಸ್ಪಷ್ಟವಾಗಿ ತಿಳಿಸ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರನ್ನು ನಂಬಿದವರೇ ಇವತ್ತು ಒಂದು ಸಭೆಯವರು, ಕ್ರಿಶ್ಚಿಯನ್ಗಳು ಅಂತ ಹೇಳೋರೇ ಒಂದು ಸಭೆಯಲ್ಲಿ ಉದ್ದ ಉದ್ದ ಬಿಳಿ ಅಂಗಿಗಳನ್ನ ಹಾಕೊಂಡು ದೊಡ್ಡ ದೊಡ್ಡ ಸೂಜು ಹಾಕೊಂಡು ಪ್ರಾರ್ಥನಾ ಮಂದಿರದಲ್ಲಿ ಹಾಕ ಅದನ್ನ ದೇವರ ವಾಕ್ಯವನ್ನು ಕೂಡ ಬೋಧನೆ ಮಾಡುವುದಾಗಿದ್ದಾರೆ. ಬಲಿಯರ್ಪಣೆ ಬಲಿಪೂಜೆ ಅಂತ ಮಾಡೋರು ಆಗಿದ್ದಾರೆ. ಆಗ ಕರ್ತರ ಭೋಜನ ತಿಳ್ಕೊಂಡು ಪರಮ ಪ್ರಸಾದ ಅಂತ ಹೇಳಿ ದ್ರಾಕ್ಷಾರಸ ರೊಟ್ಟಿಯನ್ನು ಕೊಡೋರಾಗಿದ್ದಾರೆ. ಆದ್ರೆ ಅವರು ದ್ರಾಕ್ಷಾರಸವನ್ನು ಕೊಡುವುದಿಲ್ಲ, ಬರೀ ರೊಟ್ಟಿಯನ್ನೇ ಕೊಡ್ತಾರೆ. ಏನೇ ಆಗಲಿ ಕಾಲಲ್ಲಿ ಚಪ್ಪಲಿಗಳು ಮತ್ತು ಸೂಜುಗಳು ದೊಡ್ಡ ದೊಡ್ಡದಾಗಿದ್ದಾರೆ, ಕಾಲಿಗೆ ಬೀಳಿಸಿಕೊಳ್ಳೋರಾಗಿದ್ದಾರೆ. ಅನೇಕ ಬೋಧಕರು ಕೂಡ ಇವತ್ತು ಏನೇ ಹೇಳ್ತಾ ಇದ್ದಾರೆ, ಅದೇ ಸಮಯದಲ್ಲಿ ಗುಡ್ ಫ್ರೈಡೆ ಬಂದ ಸಮಯದಲ್ಲಿ ಹೋಗಿ ಅವರ ಕಾಲಿಗೆ ಬೀಳಿ, ಅವರ ಕಾಲಿಗೆ ಬೀಳಿ, ಅವರ ಕಾಲಿಗೆ ಬೀಳಿ ಅಂತೇಳಿ. ಇದೆಲ್ಲ ಏನಾಗ್ತದೆ, ಗೊತ್ತಿಲ್ಲದವರು ಪಾಪ ಹೋಗಿ ಬೀಳ್ತಾರೆ. ಇವರು ಗೊತ್ತಿಲ್ಲದೆ ಮಾತನಾಡುತ್ತಾರೆ, ಗೊತ್ತಿದ್ದು ಈ ರೀತಿ ಮಾಡ್ತಾ ಇದ್ದಾರೆ. ಇಂಥವರ ಮೇಲೆ ದೇವರಿಗೆ ಬಹಳ ದೊಡ್ಡ ಒಂದು ಕೋಪವಾಗಿದೆ. ಹಾಗೆ ಅದೇ ಏಳನೇ ವಚನದಲ್ಲಿ ನಿನ್ನ ದೇವರಾದ ಯೆಹೋವನ ಹೆಸರನ್ನು ಈ ಕಾರ್ಯಕ್ಕಾಗಿ ಎತ್ತಬಾರದು, ಅದನ್ನು ಈಗ ನಾವು ತಿಳ್ಕೊಂಡಿದ್ದೇವೆ.
ಯೆಹೋವನು ತನ್ನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತುವವನು ಶಿಕ್ಷಿಸದೆ ಬಿಡುವುದಿಲ್ಲ. ನೋಡಿ, ಇಂಥ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಯಾರು ನಡೀತಾರೋ, ಯಾರು ದೇವರಿಗೆ ಕೆಟ್ಟ ಹೆಸರು ತರ್ತಾರೋ, ಇವತ್ತು ಕೂಡ ಆಗ್ಲೇ ಹೇಳಿದಾಗ ನಾನು ಅಂಥವನು ಇಂಥವನು ಅಂತ ಹೇಳಿ ಸುಳ್ಳು, ದಗ, ಮೋಸ, ಅನ್ಯಾಯ, ದಶಾಂಶ ಕಾಣಿಕೆಗಾಗಿ ಹೇಳುವುದು ಬರೀ ಸುಳ್ಳು, ಇತರರಿಗೆ ಬೋಧನೆ ಮಾಡುವುದು, ಇವರ ನಡೆ ನುಡಿ ಕ್ರಿಯೆ ಇವರ ಇವರು ಇವರ ಹೆಂಡತಿ ಮಕ್ಕಳಲ್ಲಿ ಸರಿ ಇರುವುದಿಲ್ಲ. ಆಗ ಯಾರಿಗೆ ಕೆಟ್ಟ ಹೆಸರು ಬಂತು? ದೇವರಿಗೆ. ಅನೇಕರು ಇವತ್ತು ಕುಡುಕರಿದ್ದಾರೆ, ಬೇರೆ ನಾನಾ ರೀತಿಯಲ್ಲಿದ್ದಾರೆ. ನೋಡಪ್ಪ, ಬಹಳ ಬೋಧನೆ ಮಾಡ್ತಾರೆ ಇವರು, ಸ್ವಾಮೀಜಿಗಳಂತೆ, ಗುರುಜಿಗಳಂತೆ, ಪಾಸ್ಟರ್ಗಳಂತೆ, ಫಾದರ್ಗಳಂತೆ ಬೋಧನೆ ಮಾಡ್ತಾರೆ. ನೋಡವ್ರು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ, ಆ ಕೆಲಸವನ್ನ ಮಾಡ್ತಾ ಇದ್ದಾರೆ, ಹೀಗೆ ಮಾಡ್ತಾ ಇದ್ದಾರೆ, ಇವರನ್ನು ಹೇಗೆ ನಂಬುವುದು? ಆಗ ಇವರ ದಗ ಮೋಸ ಮಾಡೋರು ತಾನೇ ಅಂತ ಹೇಳಿ ಅನೇಕರು ಇವತ್ತು ಮಾತಾಡಿದ್ದಾರೆ, ಮಾತಾಡಿಕೊಳ್ಳುತ್ತಲೇ ಇದ್ದಾರೆ. ಆಗ ಯಾರಿಗೆ ಕೆಟ್ಟ ಹೆಸರು ಬಂತು? ಇದು ದೇವರಿಗೆ ಕೆಟ್ಟ ಹೆಸರು ಬಂತು. ಹಾಗೆ ಇವತ್ತು ಅಂಥವರನ್ನು ಶಿಕ್ಷಿಸದೆ ಬಿಡುವುದಿಲ್ಲ. ಅವರು ಏನೇ ಆಗ್ಲಿ, ಒಂದಲ್ಲ ಒಂದು ದಿವಸ ದೇವರು ಅದಕ್ಕೊಂದು ಸಮಯವನ್ನು ಇಟ್ಟಿದ್ದಾನೆ, ಬಹಳ ಶಿಕ್ಷೆಯನ್ನು ಅನುಭವಿಸ್ಬೇಕಾಗ್ತದೆ. ಇದು ನಾನು ಶಾಪ ಹಾಕ್ತಾ ಇಲ್ಲ, ದೇವರ ವಾಕ್ಯವನ್ನ ನುಡಿತಾ ಇದ್ದೀನಿ. ನಾ ದೇವರು ನನಗೂ ದರ್ಶನ ಕೊಟ್ಟಾಗ, ನನ್ನನ್ನು ನಡೆಸಿದಾಗ ನಾನೂ ತಪ್ಪು ಮಾಡಿದಕ್ಕಾಗಿ ನಾನು ಬಹಳ ಸಲ ಹೊಡೆತವನ್ನು ತಿಂದಿದ್ದೇನೆ ನನ್ನ ಸಹೋದರ ಸಹೋದರಿಯರೇ. ಅದನ್ನ ಇವತ್ತು ಎಚ್ಚರಿಸ್ತಾ ಇದ್ದೇನೆ. ನಾನು ಬುದ್ಧಿವಂತನಾಗಿ ಹೇಳ್ತಾ ಇಲ್ಲ, ದೇವರು ತಿಳಿಸಿದನ್ನ ತಿಳಿಸ್ತಲೇ ಇದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಬಹಳ ಒಂದು ಎಚ್ಚರ. ಇನ್ನು ಕೆಲವೊಂದು ವಿಚಾರಗಳು ಏನಪ್ಪಾ ಅಂದ್ರೆ ಅಲಂಕಾರದ ವಿಚಾರಗಳು. ಇವತ್ತು ಸ್ತ್ರೀಯರಷ್ಟೇ ನಾನಾ ತರದ ಫ್ಯಾಷನ್ ಬಟ್ಟೆಗಳನ್ನ ಹಾಕೊಂಡು ಆ ಖಂಡಿತವಾಗಿ ಆ ರೀತಿ ಆಗಬಾರದು. ಬಟ್ಟೆಯಲ್ಲಿ ಕೂಡ ಯೆಶಾಯ ಮೂರನೇ ಅಧ್ಯಾಯ ಹದಿನಾರರಿಂದ ಇಪ್ಪತ್ತೊಂದು, ಒಂದು ತಿಮೋತಿ ಹನ್ನೆ ಎರಡನೇ ಅಧ್ಯಾಯದಲ್ಲಿ ಕೂಡ ಇದೇ ವಿಷಯ ಬರೆಯಲ್ಪಟ್ಟಿದೆ. ಮೈ ತುಂಬ ಬಟ್ಟೆ ಹಾಕೊಳ್ಬೇಕು, ಮರ್ಯಾದೆಗೆ ತಕ್ಕಾದ ಬಟ್ಟೆ, ಫ್ಯಾಷನ್ ಬಟ್ಟೆಗಳು ಅರ್ಧಂಬರ್ಧ ಮೈ ಕಾಣೋದು ಕೂಡ ಮಾಡಬಾರದು. ಸುಗಂಧ ದ್ರವ್ಯ ಕಾ ಕೈ ಕಾಲು ಉಗುರಿಗೆ ತುಟಿಗಳಿಗೆ ಬಣ್ಣ ಹೊಡ್ಕೊಳ್ಳುವಂಥದ್ದು ಇದು ಕೂಡ ಬಹಳ ಒಂದು ದೊಡ್ಡ ತಪ್ಪು. ಇನ್ನು ಕೆಲವರಿಗೆ ಕೆಲವರು ಸತ್ತವರಿಗಾಗಿ ದೇವರ ಹೆಸರನ್ನು ಹೇಳ್ಕೊಂಡು ಪ್ರಾರ್ಥನೆ ಮಾಡ್ತಾರೆ, ಅದು ಕೂಡ ಬಹಳ ಒಂದು ದೊಡ್ಡ ತಪ್ಪು. ಸಮಾಧಿ ಮಾಡಿದ ಮೇಲೆ ಮುಗಿದೇ ಹೋಯಿತು. ಆಮೇಲೆ ಆಭರಣಗಳ ಬಗ್ಗೆ ದೊಡ್ಡ ಬಂಗಾರವನ್ನು ಹಾಕೊಂಡು ಇತರರನ್ನ ಬಹಳ ಒಂದು ಬಹಳವಾಗಿ ಕೀಳಾಗಿ ಕಾಣುವವರು ಕೂಡ ಇದ್ದಾರೆ. ಆದ್ರಿಂದ ಅದರಲ್ಲಿ ಕೂಡ ಆ ರೀತಿ ಮಾಡಿಕೊಳ್ಳಬಾರದು. ಹಾಗೆ ಇನ್ನು ಕೆಲವರು ಸ್ತ್ರೀಯರು ಬ್ಯೂಟಿ ಪಾರ್ಲರಿಗೂ ಹೋಗ್ತಾರೆ. ದೇವರನ್ನ ಅರಿಯದವರ ವಿಷಯ ಅಲ್ಲ, ದೇವರನ್ನ ಅರಿತವರು, ಇದು ಕೂಡ ದೇವರಿಗೆ ಬಹಳ ದೊಡ್ಡ ಬೇಸರ. ಇನ್ನು ಕೆಲವರಿಗೆ ಪುರುಷರಂತೂ ನನ್ನ ಕೂದಲು ಕ ಬಿಳಿಯಾಗಿದೆ, ಕಪ್ಪಾಗಿದೆ ಅಂತ ಹೇಳಿ ಅದಕ್ಕೆ ಡೈ ಹೊಡ್ಕೊಳ್ತಾರೆ. ಈಗ ಸ್ತ್ರೀಯರಲ್ಲಿ ಕೂಡ ಇದುವೇ ಬಹಳ ನಡೀತಾ ಇದೆ, ಅದು ಕೂಡ ಬಹಳ ಎಚ್ಚರ. ಇದು ಕೂಡ ದೇವರಿಗೆ ಬಹಳ ಬೇಸರ. ಪುರುಷರು ಕೂಡ ಅರ್ಧಂಬರ್ಧ ಬಟ್ಟೆಗಳನ್ನ ಹಾಕೊಂಡು ನಾನಾ ತರದ ಸ್ಟೈಲು ಶರ್ಟ್ಗಳನ್ನ ಹಾಕೊಂಡು ಇನ್ಸೆಂಟ್ ಮಾಡಿಕೊಂಡು ಈ ರೀತಿಯಲ್ಲಿ ಇದ್ದಾರೆ. ಕಟ್ಟಿಂಗಲ್ಲಿಯೂ ಗಡ್ಡದಲ್ಲಿಯೂ ಕೂಡ ಇವತ್ತು ಒಂದೊಂದು ಪಾಸ್ಗಳು ಗಡ್ಡವನ್ನು ಡ್ರೆಸ್ ಮಾಡಿಕೊಂಡು ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಅದು ಕೂಡ ಕೇಳೋರಾಗಿದ್ದಾರೆ. ಅದು ಮಾತ್ರ ಅಲ್ಲ, ಪುರುಷರು ಬಂಗಾರಗಳನ್ನ ಹಾಕೊಳ್ಳಬಹುದು, ಅದು ಕೈಗೆ ಉಂಗುರ, ದೊಡ್ಡ ದೊಡ್ಡ ಚೈನ್ಗಳು, ಉಂಗುರಗಳು ಹಾಕೊಂಡು ಇತರರಿಗೆ ಕಾಣಲಿತಲ್ಲಿ ಪುರುಷರು ಕೂಡ ಇದನ್ನ ಒಂದು ಈ ಅಲಂಕಾರಗಳನ್ನ ಮಾಡಿಕೊಳ್ಳವರಾಗಿದ್ದಾರೆ. ಇದು ಕೂಡ ಬಹಳ ಒಂದು ದೊಡ್ಡ ತಪ್ಪಾಗಿದೆ. ಮನೆಗಳ ವಿಚಾರ, ಕಾರುಗಳ ವಿಚಾರ, ಕಾರು ಒಂದು ವಾಹನಗಳ ವಿಚಾರ, ಆಮೇಲೆ ಮೊಬೈಲ್ಗಳ ವಿಚಾರದಲ್ಲಿ ಕೂಡ ಬಹಳ ಎಚ್ಚರವಿರಬೇಕು. ಪ್ರತೀ ಒಂದು ದೇವರ ವಾಕ್ಯಕ್ಕನುಸಾರವಾಗಿ ನಡೆದ್ರೆ ಅಂಥವರು ನಮ್ಮ ನಡೆ ನುಡಿ ಕ್ರಿಯೆಗಳನ್ನ ನೋಡಿ ದೇವರನ್ನ ಮೆಚ್ಚಿಸುವವರಾಗಿದ್ದಾರೆ. ದೇವರಿಗೂ ಸಂತೋಷ. ಇಲ್ಲ ಇದ್ರೆ ನನ್ನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತುವನ್ನು ಶಿಕ್ಷಿಸದೆ ಬಿಡುವುದಿಲ್ಲ. ಬಹಳ ಎಚ್ಚರವಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಇದರಲ್ಲಿ ಏನಾದರೂ ತಪ್ಪಿ ಹೋಗಿದ್ದರೆ ಕ್ಷಮಿಸಿರಿ. ಪಾಪ ಪರಿಹಾರ ನಿಮ್ಮಿಂದಲೇ, ರಕ್ಷಣೆ ನಿಮ್ಮಿಂದಲೇ. ನನ್ನ ಬಳಿಗೆ ಬಂದವರನ್ನು ಎಂದಿಗೂ ತಳ್ಳಿ ಬಿಡುವುದಿಲ್ಲ ಎಂಬುದಾಗಿ ಹೇಳಿದ್ದೀರಿ. ಆ ರೀತಿ ಅವರನ್ನು ಆಶೀರ್ವದಿಸಿರಿ ಸ್ವಾಮಿ. ನಿಮ್ಮ ಪ್ರೀತಿ ಸದಾ ಅವರೆಲ್ಲರೊಂದಿಗೂ ಇರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ.